ಎಲ್ಲರಿಗೂ ನಮಸ್ಕಾರ, ಪರಿಮಳ ಕಿಚನ್ಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಇವತ್ತು ನಾನು ಒಂದೊಳ್ಳೆ ರುಚಿಯಾದ ಸಿಹಿ ಮಾಡುವುದು ತೋರಿಸ್ತಾ ಇದ್ದೀನಿ. ಅದೇನು ಅಂತಂದರೆ ಸಾಂಬಾರು ಸೌತೆಕಾಯಿಂದ ಒಂದು ಎಳೆ ಎಳೆಯಾದ ಹಲ್ವ. ರುಚಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಸೌತೆಕಾಯಿಂದ ಮಾಡಿದ್ದು ಅಂತ ಗೊತ್ತಾಗೋದೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಹಾಗಾದರೆ ಬನ್ನಿ, ಏನೇನು ಪದಾರ್ಥ ಹಾಕಬೇಕು ಮತ್ತು ಮಾಡುವ ವಿಧಾನ ನೋಡ್ಕೊಳ್ಳೋಣ. 2 ಸಾಂಬಾರು ಸೌತೆಕಾಯಿ ತೊಗೊಂಡಿದ್ದೀನಿ. ಮಾರ್ಕೆಟಲ್ಲಿ, ತರಕಾರಿ ಅಂಗಡಿಯಲ್ಲೆಲ್ಲ ಈಸಿಯಾಗಿ ಸಿಗುತ್ತೆ ಈ ಥರ ಸೌತೆಕಾಯಿ. ಚೆನ್ನಾಗಿ ಫ್ರೆಶ್ ಆಗಿರೋದು ತಗೊಳ್ಳಿ, ತುಂಬ ಬಲ್ತಿದ್ರೆ ಬೆಂಡಾಗ್ಬಿಟ್ಟಿರುತ್ತೆ. ಈ ಥರ ಫ್ರೆಶ್ ಆಗಿರೋದು ತಗೊಂಡು ತೊಳೆದು ಸಿಪ್ಪೆ ತೆಗೆದು ಇಟ್ಕೊತಾ ಇದ್ದೀನಿ. ಪೂರ್ತಿ ಸಿಪ್ಪೆ ತೆಕ್ಕೋಬೇಕು. ಈ ಥರ ತೆಕ್ಕೊಂಡಾದಮೇಲೆ ಇದನ್ನೆಲ್ಲ ಈಗ ತುರ್ಕೊತೀನಿ. ತುರಿದ್ರೆ ಚೆನ್ನಾಗಿ ಬೇಯುತ್ತೆ ಅಂತ ನಾನು ತುರ್ಕೊತಾ ಇದ್ದೀನಿ. ನೀರಿನ ಅಂಶ ಇದರಲ್ಲೂ ತುಂಬ ಚೆನ್ನಾಗಿರುತ್ತೆ. ಇದು ಒಳ್ಳೆ ಸ್ವೀಟು, ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಈ ಥರ ಎಲ್ಲ ಚೆನ್ನಾಗಿ ತುರ್ಕೊಂಡಾದಮೇಲೆ ಮಧ್ಯಕ್ಕೆ ಬೀಜ ಇರುತ್ತಲ್ವ, ಅದಿಷ್ಟನ್ನು ಹಿಂಗೆ ತಕ್ಕೊಂಬಿಡೋಣಂತೆ. ಇದರಲ್ಲಿ ಇನ್ನೇನು ಬರೋದಿಲ್ಲ. ಹಿಂಗೆ ನಾನು ತೋರಿಸಿದ್ದೀನಲ್ಲ, ಎರಡೂ ತುರಿದು ಇಟ್ಕೊತೀನಿ. ಎಷ್ಟಾಯಿತು ಅಂತ ನಿಮಗೆ ತೋರಿಸ್ತೀನಿ. ನೋಡಿ, ನೀರಿನ ಅಂಶ ಎಷ್ಟೊಂದಿದೆ ಅಲ್ವಾ, ಫ್ರೆಶ್ ಆಗಿರೋದ್ರಿಂದ ಚೆನ್ನಾಗಿದೆ. ಇದು ಒಂದು ಬೌಲಿಗೆ ಹಾಕಿ ನಾನು ತೋರಿಸ್ತಾ ಇದ್ದೀನಿ ಎಷ್ಟಾಗುತ್ತೆ ಅಂತಂದು. ಒಂದು ಬೌಲಾಗಿದೆ. ಒಂದು ಬಾಣಲಿಗೆ 2 ಸ್ಪೂನಷ್ಟು ತುಪ್ಪ ಹಾಕ್ಕೋತಾ ಇದ್ದೀನಿ. ತುಪ್ಪ ಚೆನ್ನಾಗಿ ಬಿಸಿ ಆದಮೇಲೆ ಒಂದು 20 ಗೋಡಂಬಿ ಹಾಕ್ಕೋತಾ ಇದ್ದೀನಿ. ಗೋಡಂಬಿ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಲೈಟಾಗಿ ಬ್ರೌನ್ ಕಲರ್ ಬರಬೇಕು. ಸ್ವಲ್ಪ ಆದಮೇಲೆ ಸ್ವಲ್ಪ ಒಣದ್ರಾಕ್ಷಿ ಹಾಕ್ಕೊಂಡಿದ್ದೀನಿ. ಅದು ಅಷ್ಟೇ, ಎರಡು ಚೆನ್ನಾಗಿ ಫ್ರೈ ಆದಮೇಲೆ ತೆಕ್ಕೊಂಬಿಡಬೇಕು. ತುಂಬ ಫ್ರೈ ಮಾಡ್ಕೊಳಕ್ಕೆ ಹೋಗಬೇಡಿ, ರುಚಿ ಚೇಂಜ್ ಆಗಿಬಿಡುತ್ತೆ. ಈಗ ಅದೇ ತುಪ್ಪಕ್ಕೇ ತುರಿದಿಟ್ಟಿರೋ ಸೌತೆಕಾಯಿ ಹಾಕ್ಕೋತಾ ಇದ್ದೀನಿ. ನೀವು ಇದೇ ಸೌತೆಕಾಯಲ್ಲೇ ಮಾಡ್ಕೋಬೇಕು, ಎಲ್ಲ ಥರ ಸೌತೆಕಾಯಿ ಸಿಗುತ್ತೆ, ಆದರೆ ಈ ಸೌತೆಕಾಯಲ್ಲಿ ಮಾಡಿಕೊಂಡ್ರೆ ರುಚಿ ಚೆನ್ನಾಗಿರುತ್ತೆ. ನಾನು ಇದರಲ್ಲೇ ಮಾಡಿರೋದ್ರಿಂದ ಹೇಳ್ತಾ ಇದ್ದೀನಿ. ಚೆನ್ನಾಗಿ ಕೈ ಆಡ್ಕೊತ ಇರಬೇಕು. ಮೀಡಿಯಮ್ ಫ್ಲೇಮಿಗೆ ಇಟ್ಕೊಂಡು ಕೈ ಆಡ್ಕೊಳ್ಳಿ. ನೀರಿನ ಅಂಶ ಎಲ್ಲ ಹೊರಗೆ ಬರ್ತಾ ಬರುತ್ತೆ. ನೋಡಿ, ಎಷ್ಟೊಂದು ಬರ್ತಾ ಇದೆ, ಹೌದಾ? ಸೌತೆಕಾಯಿ ರಸ ನೋಡಿ ಎಷ್ಟು ಚೆನ್ನಾಗಿ ಬಿಡ್ತಾ ಇದೆ ಅಲ್ವಾ? ರಸ ಬಿಟ್ಟಂಗೆ ಬಿಟ್ಟಂಗೂ ಚೆನ್ನಾಗಿ ಸೌತೆಕಾಯಿ ಬೇಯುತ್ತೆ. ಹಿಂಗೆ ಕೈಯಾಡ್ತಾನೆ ಇರಬೇಕು ನೀವು. ಒಂದು 8 ನಿಮಿಷನಾರು ಕೈ ಆಡಬೇಕಾಗತ್ತೆ. ನೋಡಿ, ಸೌತೆಕಾಯಿ ರಸದಲ್ಲಿ ಇಷ್ಟು ಬೆಂದಿದೆ. 60% ಅಷ್ಟು ಸೌತೆಕಾಯಿ ರಸದಲ್ಲಿ ಚೆನ್ನಾಗಿ ಬೆಂದು ಡ್ರೈ ಆಗಿದೆ. ಈ ಟೈಮಲ್ಲಿ ನಾನು ಒಂದು ಬೌಲಷ್ಟು ನೀರು ಹಾಕ್ಕೊತೀನಿ. ನೋಡಿ, ಈ ಥರ ಬೌಲು, ಒಂದು ಬೌಲಷ್ಟು ನೀರು ಹಾಕ್ಕೊಂಡು ಮತ್ತೆ ಬೇಯಿಸ್ತೀನಿ. ಒಂದು ಸ್ವಲ್ಪ ಹೇಳಿದ್ನಲ್ಲ, ಇನ್ನೊಂದು 40% ಬೇಯಬೇಕು. ಇನ್ನೊಂದು 5ರಿಂದ 6 ನಿಮಿಷ ಅದು ಬೆಂದಾದಮೇಲೆ ಒಂದು ಬೌಲಷ್ಟು ಸೌತೆಕಾಯಿ ತುರಿಗೆ ಅರ್ಧ ಬೌಲಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ನಿಮಗೆ ಸಕ್ಕರೆ ತಿನ್ನಲ್ಲ ಬೇಡ ಅನ್ನೋರು ಬೆಲ್ಲನಾರು ಹಾಕ್ಕೋಬೋದು, ಚೆನ್ನಾಗಾಗುತ್ತೆ. ಚೆನ್ನಾಗಿ ಕೈ ಆಡ್ಕೊಳ್ಳಿ. ಕೈ ಆಡ್ಕೊಂಡಾದಮೇಲೆ ಸಕ್ಕರೆನೂ ಕರಗ್ತಾ ಬರುತ್ತೆ, ಮತ್ತು ನೀರು ಹಾಕ್ತಾ ಇರುತ್ತಿದು.
ಎಷ್ಟೊಂದು ನೀರು ನೋಡಿ ಬರ್ತಾ ಇದಾವ್ದಾ. ಈ ಟೈಮಲ್ಲಿ 1 ಸ್ಪೂನಷ್ಟು ತುಪ್ಪ ಹಾಕ್ಕೊತಾ ಇದ್ದೀನಿ. ಸಕ್ಕರೆ ನೀರೆಲ್ಲ ಮತ್ತೆ ಗಟ್ಟಿ ಆಗಬೇಕು, ಚೆನ್ನಾಗಿ ಮೆಲ್ಟಾಗಿ ಮತ್ತೆ ಗಟ್ಟಿ ಆಗುತ್ತೆ. ಆವಾಗ ಚೆನ್ನಾಗಿ ಸಕ್ಕರೆ ಸಿಹಿ ಎಲ್ಲ ಹೀರ್ಕೊಳ್ಳುತ್ತೆ, ಸೌತೆಕಾಯಿ ತುರಿ ಎಲ್ಲ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ನೋಡಿ, ಟ್ರಾನ್ಸ್ಪರೆಂಟ್ ಕಲರ್ ಆಗ್ತಾ ಇದೆ, ಚೆನ್ನಾಗಿ ಬೆಂದಿದೆ. ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಿ ಮತ್ತೆ ಗಟ್ಟಿ ಆಗ್ತಾ ಬರ್ತಾ ಇದೆ. 2ರಿಂದ 3 ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ಫ್ಲೇಮು ಸಿಮ್ಮಿಗೆ ಇಟ್ಕೊಂಡು ಕುದಿಸ್ಕೊಳ್ಳಿ, ಇಲ್ಲಾಂದರೆ ತಳ ಹತ್ತದಂಗೆ ಆಗ್ಬಿಡುತ್ತೆ. ಈ ಥರ ಚೆನ್ನಾಗಿ ಕುದಿಬೇಕು. ಕುದಿಬೇಕಾದ್ರೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೋತಾ ಇದ್ದೀನಿ. ಒಂದು 3 ಏಲಕ್ಕಿನ ಸಿಪ್ಪೆ ತೆಗೆದು ಕುಟ್ಟಿ ಇಟ್ಟಿರೋ ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಆಗೋ ಥರ ಕೈ ಆಡ್ಕೊಳ್ಳಿ. ನಿಮ್ಗೆ ಈ ಕಲರ್ ಗೊತ್ತಾಗ್ತಾ ಇರ್ಬೋದು, ಹೌದಾ? ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಸೇಮ್ ಇದು ಕುಂಬಳಕಾಯಿ ಹಲ್ವ ಮಾಡ್ತೀರಲ್ಲ ದೊಂಬ್ರೊಟ್ಟು ಅಂತ, ಅದೇ ಟೇಸ್ಟೇ ಬರುತ್ತೆ. ಸೌತೆಕಾಯಲ್ಲಿ ಮಾಡಿದ್ದಂತ ಗೊತ್ತೇ ಆಗಲ್ಲ. ಸೌತೆಕಾಯಿ ಮತ್ತು ಈಸಿಯಾಗಿ ಸಿಗುತ್ತಲ್ವ. ಕೊನೆಯದಾಗಿ ಕರ್ದಿರೋ ಗೋಡಂಬಿ ದ್ರಾಕ್ಷಿ ಹಾಕ್ಕೊಂಡು ಕೈ ಆಡಿಬಿಟ್ರೆ ಸೌತೆಕಾಯಿ ಹಲ್ವ ರೆಡಿ ಆಯಿತು. ಟೋಟಲಾಗಿ 15-16 ನಿಮಿಷದೊಳಗೆಲ್ಲ ನಿಮಗೆ ರೆಡಿ ಆಗಿಬಿಡುತ್ತೆ. ನೀವು ರುಚಿ ನೋಡಿ ಸಕ್ಕರೆ ನಿಮಗೆ ಎಷ್ಟು ಬೇಕೋ ಅಷ್ಟು ಅಡ್ಜಸ್ಟ್ ಮಾಡ್ಕೋಬೋದು. ಈ ಕನ್ಸಿಸ್ಟೆನ್ಸಿಯಲ್ಲಿ ನಾನು ಮಾಡ್ತಾಯಿದ್ದೀನಿ, ನೋಡ್ಕೊತಾ ಇದ್ದೀರಲ್ವ, ತುಂಬ ಚೆನ್ನಾಗಿರುತ್ತೆ ಇದು. ಫ್ರಿಜ್ಜಲ್ಲಿ ಇಟ್ಕೊಂಡು ತಿಂದರೆ 2ರಿಂದ 3 ದಿನ ಆರಾಮಾಗಿ ತಿನ್ಬೋದು. ನಿಮ್ಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೂ ನೀವು ಇದನ್ನೊಂದ್ಸಲಿ ಟ್ರೈ ಮಾಡಿ. ಇಷ್ಟ ಆದರೆ ಕಾಮೆಂಟ್ ಮೂಲಕ ನನಗೆ ತಿಳಿಸುವುದು ಮರಿಬೇಡಿ. ನೀವು ಎಲ್ಲ ಥರ ಹಲ್ವಾನೂ ತಿಂದಿರ್ತೀರ, ಈ ಸೌತೆಕಾಯಲ್ಲಿ ಒಂದ್ಸಲಿ ಮಾಡಿಕೊಂಡು ನೋಡಿ, ನಿಮಗೂ ತುಂಬ ಇಷ್ಟ ಆಗುತ್ತೆ. ನೋಡಿ, ಎಳೆ ಎಳೆಯಾಗಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ, ನೋಡಿದ್ರೆ ತಿನ್ಬೇಕನ್ಸುತ್ತಲ್ವ, ಬಾಯಲ್ಲಂತೂ ನೀರು ಬರ್ತಾಯಿದೆ. ನೀವು ಒಂದ್ಸಲಿ ಮಾಡ್ಕೊಳ್ಳಿ, ಬಾಯಿಗೆ ಅದು ಸಿಗ್ತಾ ಇರುತ್ತೆ, ರುಚಿ ರುಚಿಯಾಗಿರುತ್ತೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.